ಅಲ್ಲ, ನಿಮ್ಮ ಹುಡುಗ ರೆಡಿ ಇರ್ಬೇಕಲ್ಲ, ಹೇಳಿ ರೆಡಿ ಮಾಡ್ರಿ.
ರೆಡಿ ಮಾಡ್ತೀನಿ ನಾನು.
ಬಿಸ್ನೆಸ್ ಮಾಡ್ತಾರ ಇದು ಸುಮ್ಮನೆ ಅವರು ಖುಷಿಗೆ ಸಾಕಿರೋದ
ಯಾರು ಅದೇ ಖುಷಿಗೆ.
ಪಾರಿವಾಳದ್ದು?
ಹಿಂಗೆ ಹಾಕೆಲ್ಲ ಕ್ಲೀನ್ ಮಾಡಿದರೆ ಮಣ್ಣು ಗಿಣ್ಣೆಲ್ಲ ಹೋಗುತ್ತೆ.
ಹಾಂ ಹಾಂ ಕ್ಲೀನ್ ಆಗುತ್ತಲ್ಲ. ಹ್ಞೂ ಇಳ್ಕೊಂಡ್ಬಿಡುತ್ತಲ್ಲ ಕೆಳಕ್ಕೆಲ್ಲ. ಇಲ್ಲಿ ಹೊಲ್ದಾಗೆ ಇರೋದು ನೀವು?
ಇಲ್ಲ, ನಾವು ಸಿಟಿಯಲ್ಲಿ ಇರ್ತೀವಿ, ಆ ಹುಡುಗ ಇಲ್ಲೇ ಇರ್ತಾನೆ.
ಇಲ್ಲೇ ಇರ್ತಾರಾ? ಹಾಂ ಹಾಂ.
ಹಾಂ, ಅವರೆಲ್ಲ ಪಾರಿವಾಳ ಸಾಕ್ಕೊಂಡು ಇಲ್ಲೇ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಅಣ್ಣವ್ರು, ನಿಮ್ಮ ಜಮೀನಲ್ಲಿ ಈಗ ಏನು ಸೇವಂತಿಗೆ ಕಾಣ್ತಾ ಇದೆ, ಆ ಕಡೆ ಪನ್ನೀರ್ ಪತ್ರೆ ಹಾಕಿದೀವಿ ಅಂತ ಹೇಳಿದ್ರಿ. ಮೊದಲನೇದಾಗಿ ನಿಮ್ಮದು ಹೆಸರು ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣ.
ನಮ್ಮದು ಚಿತ್ರದುರ್ಗ ತಾಲೂಕು ದೊಡ್ಡಸಿದ್ದನಹಳ್ಳಿ ಗ್ರಾಮ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಗೋವಿಂದ ರೆಡ್ಡಿ ಅಂತ.
ಓಕೆ ಅಣ್ಣ, ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ?
ಇದೆಲ್ಲ ಒಂದು 4 ಎಕರೆ ಜಮೀನಿದೆ ಇಲ್ಲಿ, ಈ ಪ್ಲಾಟಲ್ಲಿ, ನಾವು ಇರೋ ಪ್ಲಾಟಲ್ಲಿ.
ಓಕೆ, ಏನೇನ ಬೆಳೆ ಹಾಕಿದ್ರಣ್ಣ?
ಈ ಶಾವಂತಿಗೆ ಹೂವು, ಆಮೇಲೆ ಪನ್ನೀರು, ಪನ್ನೀರ್ ಪತ್ರೆ, ಈರುಳ್ಳಿ ಎಲ್ಲ ಹಾಕಿದ್ದೀವಿ.
ಹಾಂ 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 ಹಾಂ. ಅಣ್ಣ, ಈರುಳ್ಳಿ ಕಿತ್ತಿದ್ರೆ ಇನ್ನು ಕೀಳ್ಬೇಕಾ?
ಎಲ್ಲ ಕಿತ್ತಿದ್ದೀವಿ. ಎಲ್ಲ ಮಳೆ ಬಂದು ಎಲ್ಲ ಒಂದಿಷ್ಟು ಹಾಳಾಗಿ ಹೋಗಿದೆ.
ಹಾಂ. ಇನ್ನು ಮಾರ್ಕೆಟಿಗೆ ಸ್ವಲ್ಪನೂ ಹಾಕಿಲ್ವಾ?
ಮಾರ್ಕೆಟಿಗೆ ಒಂದು ಸ್ವಲ್ಪ ಹೋಗಿದೆ, ಇನ್ನು ಕೇಳ್ತಿದ್ದೀವಿ, ಐಟಮ್ ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ.
ಐಟಮಲ್ಲೆಲ್ಲ ಮಾಡ್ತಾಯಿದ್ದಾರೆ, ಲೇಬರ್ ಎಲ್ಲ ಬಂದಿದ್ದಾರೆ, ಮಾಡ್ತಾಯಿದ್ದಾರೆ.
ಐಟಮ್ ಮಾಡ್ತಾ ಇದ್ದಾರಾ?
ಬೇಕಿದ್ರೆ ಅಲ್ಲಿ ಇದೆ, ಬೇಕಿದ್ರೆ ಅದು ವೀಡಿಯೋ ಇದು ಮಾಡಿರಿ.
ಓಕೆ ಅಣ್ಣ, ಯಾವಾಗ ಹಾಕಿದ್ರಿ ಇದನ್ನು ಈರುಳ್ಳಿ?
ಅದು ಈರುಳ್ಳಿ ಎಲ್ಲ ಬಂದುಬಿಟ್ಟು ನಿಮಗೆ ನಾವು ಜೂನಲ್ಲಿ ಹಾಕ್ತೀವಿ, June first week.
okay, ಯಾವ್ದು ಹಾಕಿದ್ರಣ್ಣ Seeds?
Seeds Sangam selection ಅಂತ ಹೇಳಿ.
Sangam selection.
ಹಾಂ, ಗಡ್ಡೆ ಎಲ್ಲ ಏನು ಚೆನ್ನಾಗಿ ಬಂದಿತ್ತೆಲ್ಲ, ಗಡ್ಡೆ ಎಲ್ಲ ಚೆನ್ನಾಗಿ ಬಂದಿದೆ, ಏನು ಅದೇ ಅಂತ ತೊಂದರೆ ಇಲ್ಲ, ಗಡ್ಡೆ ಎಲ್ಲ ಚೆನ್ನಾಗಿದೆ.
ಓಕೆ ಅಣ್ಣ, ಗೆಡ್ಡೆ ಹೆಂಗೆ ಬಂದಿತ್ತು? ಗೆಡ್ಡೆ ಎಲ್ಲ ಚೆನ್ನಾಗಿ ಬಂದೈತೆ. ಹಾಂ ಹಾಂ ಹಾಂ. ಎಷ್ಟು ಎಕರೆಗೆ ಹಾಕಿದ್ರಣ್ಣ ಈರುಳ್ಳಿ?
ನಾವು ಈರುಳ್ಳಿ ಎಲ್ಲ ಒಂದು 3 ಎಕರೆಗೆ ಹಾಕಿದ್ವಿ.
3 ಎಕರೆಗೆ ಹೆಚ್ಚು ಕಮ್ಮಿ ಎಷ್ಟು ಪ್ಯಾಕೆಟ್ ಬಂದಿರ್ಬೋದು?
ನಮಗೆ ಒಂದು 3 ಎಕರೆಗೆ ಏನಿಲ್ಲ ಅಂದ್ರೆ ಒಂದು ಎಕರೆಗೆ ಒಂದು 150 ಚೀಲ ಬಂದಿರುತ್ತೆ.
150 ಚೀಲ.
ಹಾಂ, 150 ಚೀಲ ಬರುತ್ತೆ ಎಕರೆಗೆ.
ಓಕೆ ಅಣ್ಣ, ಇನ್ನು ಮಾರ್ಕೆಟಿಗೆ ಕಳಿಸೋದು ರೆಡಿ ಮಾಡೋದು ಇನ್ನೂ ಎಷ್ಟಿದೆ?
ನಮ್ಮದು ಏನೋ ರೆಡಿ ಮಾಡೋ ಒಂದು 200 ಪ್ಯಾಕೆಟ್ ಇದೆ, ಒಂದು 100 ಚೀಲ ಕಳಿಸಿದ್ದೀವಿ.
ಕಳಿಸಿದ್ದೀರಾ? ಹಾಂ ಓಕೆ ಅಣ್ಣ, ಇದು ಸೇವಂತಿಗೆ ಇದು ಹಾಕಿ ಎಷ್ಟು ತಿಂಗಳಾಯ್ತು, ಇನ್ನು ಎಷ್ಟು ದಿವಸ ಬೇಕು ಬೆಳೆ ಬರೋಕ್ಕಿದು?
ಇದು ಹಾಕ್ಬಿಟ್ಟು ಇವಾಗ ಜುಲೈಯಲ್ಲಿ ಹಾಕಿದೆ.
ಹಾಂ ಹಾಂ.
ಇವಾಗ ನವಂಬರಲ್ಲಿ ಸ್ಟಾರ್ಟ್ ಆಗುತ್ತೆ.
ನವಂಬರಲ್ಲಿ ಸ್ಟಾರ್ಟ್ ಆಗುತ್ತೆ. ಇದು ಯಾವುದು ಇದು ಹೆಸರು ತಳಿ ಅಣ್ಣ?
ಇದು ಪೂರ್ಣಿಮಾ ಅಂತ ಹೇಳ್ಬಿಟ್ಟು.
ಓಕೆ ಅಣ್ಣ, ಇದು ಸೇವಂತಿಗೆಯಲ್ಲಿ ಪೂರ್ಣಿಮಾ, ಚಾಂದಿನಿ, ಸೆಂಟೆಲ್ಲೋ, ಪಚ್ಚೆ ಈ ಥರ ಬರ್ತವೆ.
ಹಾಂ,
ಈ ಪೂರ್ಣಿಮಾ ಏನು ರೀಸನ್ಗೆ ಹಾಕಿದ್ರೆ ಇದು ಯಾವ ಯಾವ ಕಾಲದಲ್ಲಿ ಚೆನ್ನಾಗಿ ಬರುತ್ತೆ?
ಇದು ಇದೆಯಲ್ಲ, ಇದ್ರ ವಿಶೇಷತೆ ಏನಂದರೆ ನೀವು ಯಾವಾಗ ಹಾಕಿದ್ರು ಅದು ಬರೋದು ನವಂಬರ್ ತಿಂಗಳಲ್ಲೇ ಬರೋದು ಹೂವು.
ಹ್ಞೂ ಹೂವು. ಓಕೆ.
ನೀವು ಫೆಬ್ರವರಿಯಲ್ಲಿ ಹಾಕಿದ್ರು ಬರೋದು ಹೂ ಬಿಡೋದು ಇವಾಗಲೇ.
ಹಾಂ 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 ಹಾಂ.
ಸುಮ್ಮನೆ ಗಿಡ ಬೆಳೆಯುತ್ತೆ, ಬರ್ತಾ ಇರುತ್ತೆ.
ಓಕೆ, ನವಂಬರಲ್ಲೇ ಹೊಡೆಯೋದು.
ಹೂ ಹೊಡೆಯೋದು ನವಂಬರಲ್ಲೇ ಹೊಡೆಯೋದು. ಹಾಂ,
ಓಕೆ ಅಣ್ಣ, ಇದು ಮಳೆಗಾಲದಲ್ಲಿ ಈರುಳ್ಳಿ ಬಿಟ್ಟು ಮತ್ತಿನ್ನೇನು ಹಾಕಿದ್ರೆ ಸ್ಟಾರ್ಟಿಂಗಲ್ಲಿ ಜೂನ್ ಜುಲೈಯಲ್ಲಿ?
ಜೂನ್ ಜೂನಲ್ಲೆಲ್ಲ ಮೆಕ್ಕೆಜೋಳ.
ಮೆಕ್ಕೆಜೋಳ.
ಹಾಂ, ನಮ್ಮದೆಲ್ಲ ಜಮೀನು ಭಾಳ ಇದೆ, ಬಟ್ ನಾವು ನಿಂತಿರೋ ಪ್ಲಾಟ್ ಒಂದು ಹೇಳ್ತಾ ಇದ್ದೀವಿ.
ಹಾಂ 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 ಹಾಂ. ಓಕೆ. ಪನ್ನೀರ್ ಪತ್ರೆ ಅಣ್ಣ ಎಷ್ಟು ವರ್ಷದ್ದು, ಅದು ಯಾವ ಥರ ಐತೆ?
ಅದು ಒಂದು ಸರಿ ನಾಟಿ ಮಾಡಿದರೆ ಅದು ಒಂದು 2 ವರ್ಷದವರೆಗೂ ಇರುತ್ತೆ.
ಓಕೆ.
ಅದು ಚಿಗುರು ಕಟ್ ಮಾಡ್ತಿರ್ತೀವಿ, ಮಾರ್ಕೆಟಿಗೆ ಕಳಿಸ್ತಿರ್ತೀವಿ, ಮತ್ತು ಚಿಗುರು ಬರ್ತಾನೆ ಇರುತ್ತೆ ಅದು.
ಹಾಂ ಹಾಂ ಈಗ ಪ್ರೆಸೆಂಟ್ ಏನಾದ್ರು ಚಿಗುರು ಐತಣ್ಣ, ಅದು ಸದ್ಯಕ್ಕೆ ಪೆಂಡಿಂಗ್ ಇಟ್ಟಿರ?
ಇಲ್ಲ ಇಲ್ಲ, ಕಟಿಂಗ್ ಮಾಡ್ತಾ ಇದ್ದೀವಿ ಈಗ.
ಮಾಡ್ತಾ ಇದ್ದೀರಾ?
ಡೈಲಿ ಮಾರ್ಕೆಟ್ಗೆ ಹೋಗ್ತಾ ಇದೆ ಈಗ.
ಎಷ್ಟು ಎಕರೆಗೆ ಹಾಕಿರಣ್ಣ ಪನ್ನೀರ್ ಪತ್ರೆ?
ಅದು ಒಂದು ಎಕರೆ ಇದೆ.
1 ಎಕರೆ.
ಹಾಂ,
ಈಗ ಪ್ರೆಸೆಂಟ್ ಎಷ್ಟು ಕೆಜಿ ಬರ್ತೈತೆ ಅಣ್ಣ? ಅದಕ್ಕೆ ಎಷ್ಟು ಏಜ್ ಇವಾಗ ಪ್ರೆಸೆಂಟ್?
ಇವಾಗ ಒಂದು 2.5 ತಿಂಗಳಾಗಿದೆ.
ಓಕೆ.
ಈಗ ಕಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಡೈಲಿ ಒಂದು 100 kg ಕೊಯ್ತಾ ಇದ್ದೀವಿ ಈಗ.
ಡೈಲಿ 100 kg.
ಹಾಂ, ಡೈಲಿ 100 kg ಕೊಯ್ತೀವಿ.
okay. ಇವತ್ತಿನ ಮಾರ್ಕೆಟ್ನಾಗ ಏನು ರೇಟ್ ಐತೆ ಅಣ್ಣ 1 kg?
ಇವತ್ತಿನ ಮಾರ್ಕೆಟಲ್ಲಿ ಅದು ಹೆಂಗೆ ಅಂದರೆ ಅದು ಒಂಥರ ಫಿಕ್ಸ್ ಮಾಡಿರ್ತಾರೆ ರೇಟ್ ಅದು.
ಹಾಂ, ನೀವು ಫಿಕ್ಸ್ ಡೈಲಿ ಎಷ್ಟೇ ರೇಟ್ ಇರಲಿ ಒಂದೇ ರೇಟು.
ಇವಾಗ ಹೆಂಗೆ ಅಂದರೆ ಇವಾಗ ಒಬ್ಬ ರೈತರಿಗೆ ಒಂದು 30 ರೂಪಾಯಿ ಫಿಕ್ಸ್ ಮಾಡ್ತಾರೆ kgಗೆ, ಇಲ್ಲ 50 ರೂಪಾಯಿ.
ಹ್ಞೂ ಹ್ಞೂ. ಓಕೆ.
ಕೇರ್ ಸಿಟಿ ಬಂದರೆ ಒಂದು 50-60 ರೂಪಾಯಿ ಹಾಕ್ಕೊಡ್ತಾರೆ. ಇವಾಗ ವರ್ಷದಿಂದ ವರ್ಷ ಇವಾಗ ಡೌನ್ ಇದ್ದರೂ ಫಿಕ್ಸು, ಜಾಸ್ತಿ ಇದ್ದರೂ ಫಿಕ್ಸು.
ಹಾಂ ಹಾಂ ಹಾಂ. ಓಕೆ.
ನಮ್ಗೇನಂದ್ರೆ ಒಂದು ಕ್ವಿಂಟಲ್ ಕೊಟ್ಟರೆ ಡೈಲಿ ಒಂದು 3,000 ರೂಪಾಯಿ ಫಿಕ್ಸು.
ಹಾಂ ಹಾಂ ಹಾಂ.
ಲೇಬರ್ ಒಂದು 1,000 ರೂಪಾಯಿ ಹೋದ್ರು ಡೈಲಿ ಒಂದು 2,000 ರೂಪಾಯಿ ಉಳಿಯೋ ಥರ ಮಾಡ್ಕೊಂಡಿರ್ತೀವಿ.
ಆ ಥರ. ಹಾಂ ಹಾಂ ಹಾಂ.
ಏನಾದ್ರು ಹಬ್ಬ ಹರಿದಿನ ಬಂದು ಏನಾದ್ರು ಇದಾದರೆ 100 200 ಅಂತ ಜಾಸ್ತಿ ಆಗ್ಬೋದು.
ಓಕೆ ಅಣ್ಣ, ಪನ್ನೀರ್ ಪತ್ರೆ ಇದೇ ಫಸ್ಟ್ ಟೈಮ್ ಅಥವಾ ಎಷ್ಟು ವರ್ಷದಿಂದ ಹಾಕ್ತಾ ಇದ್ದೀರಾ?
ಏನೋ ಹೆಚ್ಚು ಕಮ್ಮಿ ಒಂದು 7-8 ವರ್ಷದಿಂದ ಮಾಡ್ತಾಯಿದ್ದೀವಿ.
7-8 ವರ್ಷ. ಈ ದೊಡ್ಡ ಸೀದನಹಳ್ಳಿ ಗ್ರಾಮದಲ್ಲಿ ಅಣ್ಣ ಪನ್ನೀರ್ ಪತ್ರೆ ಜಾಸ್ತಿ ಸ್ವಲ್ಪ ಹಾಕ್ತಾರೆ, ನಾನು ನೋಡಿದ್ದೀನಿ.
ಹೌದೌದು,
ಎಷ್ಟು ವರ್ಷದಿಂದ ಹಾಕ್ತಾರೆ?
ಇಲ್ಲಿ ಸುಮಾರು ಒಂದು 15 ವರ್ಷ 20 ವರ್ಷದಿಂದ ಹಾಕ್ತಿದ್ದಾರೆ.
ಹೆಂಗ್ ಬಂತು ಪನ್ನೀರ್ ಪತ್ರೆ ನಿಮ್ಮೂರ್ ಕಡೆಗೆ? ಇದು ಯಾವ ಥರ, ಹೆಂಗೆ, ಯಾವ ಥರ ಸ್ವಲ್ಪ ಏನಾರು ಗೊತ್ತಾ?
ಇದು ಬಂದ್ಬಿಟ್ಟು ಸ್ಟಾರ್ಟಿಂಗು ಇಲ್ಲೆಲ್ಲಿ ಇದ್ದಿಲ್ಲ ಒಂದು 15 ವರ್ಷದ ಹಿಂದೆ.
ಹಾಂ ಹಾಂ ಹಾಂ
ಇಲ್ಲಿ ಶಿವಮೊಗ್ಗ ಸೈಡು ಎಲ್ಲೋ ಆ ಕಡೆ ಅಂದರು, ಒಂದು ಕಡ್ಡಿ ಅಂತರ ತೊಗೊಂಬಂದರು.
ಹಾಂ ಹಾಂ.
ಅದು ಹೆಂಗೆ ಅಂತಂದರೆ ಒಂದು ಇವಾಗ ಇಷ್ಟಾಗಲ ಹಾಕ್ಬಿಟ್ರು ಒಂದು 1/4 ಎಕರೆ ಹಾಕಿದರೆ ಅದನ್ನು ಬೇಕಿದ್ರೆ ನೆಕ್ಸ್ಟ್ ಬೇಕಿದ್ರೆ 5 ಎಕರೆ ಶಿಫ್ಟ್ ಮಾಡ್ಬೋದು ಅದನ್ನು.
ಹ್ಞೂ. ಹಾಂ, ನೆಕ್ಸ್ಟ್ಗೆ
ನೆಕ್ಸ್ಟ್ ಏನಂದರೆ ಜಸ್ಟ್ ಒಂದು ಹಿಂಗೆ ಬೇರೆ ಹಾಕ್ಕೊಂಡು ಹಿಂಗೆ ಕಟ್ ಮಾಡ್ಕೊಂಡು ಆ ಕಡ್ಡಿ ನಾಟಿ ಮಾಡ್ಕೊತ ಹೋದರೆ ಅದು ಸುಮ್ಮನೆ
ಹೋದ್ರೆ. ಹಾಂ ಹಾಂ.
ಹಂಗಾಗ್ಬಿಟ್ಟು ಇಲ್ಲೆಲ್ಲ ಹೆಚ್ಚು ಕಮ್ಮಿ ಒಂದು 100 ಎಕರೆಗೆಲ್ಲ ಸ್ಪ್ರೆಡ್ ಆಗೋ.
ಸ್ಪ್ರೆಡ್ ಆಗೋಯ್ತು.
ಹಾಂ,
ಓಕೆ. ಪನ್ನೀರ್ ಪತ್ರೆಗೆ ಖರ್ಚು ಇದನ್ನೆಲ್ಲ ನೋಡ್ಕೊಂಡ್ರೆ ಸ್ವಲ್ಪ ಪರವಾಗಿಲ್ಲ, ಆದಾಯ ಆಯ್ತಾ?
ಹೂವು ಎಲ್ಲ ಪ್ರತಿಯೊಂದು ಬೆಳೆಗಿಂತ ಅದು ಒಂದು ಔಷಧಿ ಬೇಕಿಲ್ಲ, ಏನೂ ಬೇಕಿಲ್ಲ, ಆರಾಮಾಗಿ ಇದು ಮಾಡ್ಕೊಂಡು ಹೋಗ್ಬೋದು, ಬೆಳಿಬೋದು.
ಹ್ಞೂ ಹ್ಞೂ. ಹಾಂ. ಪನ್ನೀರ್ ಪತ್ರೆ ಬೆಳ್ಕೊಂಡು ಹೋಗುತ್ತೆ. ಸ್ವಲ್ಪ ಮಂಡ್ ಜಾತಿ ಅಂತೀರಾ?
ಮಂಡು ಜಾತಿ, ನೀರು ಕಮ್ಮಿ ಇದ್ದರೂ ಬೆಳಿಬೋದು, ರೋಗನೂ ಕಮ್ಮಿ,
ರೋಗನೂ ಕಮ್ಮಿ. ಪನ್ನೀರ್ ಪತ್ರೆ ಒಳ್ಳೆ ವಾಣಿಜ್ಯ ಬೆಳೆ ಅಂತೀರಾ?
ವಾಣಿಜ್ಯ ಬೆಳೆ ಅಂದರೆ ಅದೇನಂದರೆ ಮಾರ್ಕೆಟ್ ಬೇಕು ಮೇನು.
ಓಕೆ.
ಬೆಳೆಯೋದು ದೊಡ್ಡದಲ್ಲ, ಕಾಂಟ್ಯಾಕ್ಟು ಮಾರ್ಕೆಟು ಎಲ್ಲ ಒಂದು ವ್ಯವಸ್ಥಿತವಾಗಿದ್ದರೆ ಮಾತ್ರ ಬೆಳೆಯೋಕ್ಕಾಗೋದು.
ಹ್ಞೂ ಹ್ಞೂ. ಹಾಂ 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 ಹಾಂ. ಓಕೆ. ಇಲ್ಲಿ ನಿಮ್ಮ ಚಿತ್ರದುರ್ಗದಲ್ಲಿ ಮಾರ್ಕೆಟ್ ಚೆನ್ನಾಗಿದೆಯಾ?
ಮಾರ್ಕೆಟ್ ಇದೆ, ನಾವು ಬೇರೆ ಕಡೆ ಎಲ್ಲ ಪಾರ್ಸಲ್ ಕಳಿಸ್ತೀವಿ.
ಹಾಂ ಹಾಂ
ಹುಬ್ಳಿ, ಮಂಗಳೂರು ಆ ಕಡೆ ಎಲ್ಲ ಬೆಳೆಯೋಕ್ಕಾಗಲ್ಲ, ಅದು ಮಳೆ ಜಾಸ್ತಿ ಇದೆಲ್ಲ ಆ ಕಡೆ, ಇಲ್ಲಿಂದ ಅಲ್ಲೆಲ್ಲ ಹೋಗುತ್ತೆ.
ಹಾಂ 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 ಹಾಂ. ಓಕೆ. ಎಲ್ಲ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ನಿಮ್ಮ ಅನುಭವದಲ್ಲಿ. ನಿಮಗೆ ಈರುಳ್ಳಿ ಈಗ ಹೊಲ್ದಾಗೂ ಕೆಲವು ಮಳೆ ಬಂದ್ಬಿಟ್ಟು ಕೊಳಿತಾ ಇದೆ ಅಂತ ಹೇಳಿದ್ರಿ, ಕೆಲವು ಕಿತ್ತಿಲ್ಲ ಅಂತ ಹೇಳಿದ್ರಿ. ಅಲ್ಲಿ ಆಗ ನಷ್ಟನ ಇಲ್ಲಿರೋ ಈರುಳ್ಳಿ ನಿಮ್ಗೆ ಒಳ್ಳೆ ರೇಟ್ ಸಿಕ್ಬಿಟ್ಟು ಒಳ್ಳೇದಾಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ. ನಮಸ್ಕಾರ ಅಣ್ಣರೇ.
Okay, thank you.